ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ಪಟ್ಟಣದ ರಸ್ತೆ ಅಗಲೀಕರಣವನ್ನು ಉದ್ದೇಶಿಸಿ 69 ಅಡಿ ಅಗಲಿ ರಸ್ತೀಕರಣ ಆಗಬೇಕೆಂದು ಒತ್ತಾಯಿಸಿ ಪ್ರಗತಿಪರ ಸಂಘಟನೆಗಳಿಂದ ಭಾರಿ ಪ್ರತಿಭಟನೆ.
69 ಅಡಿ ರಾಜ್ಯ ಹೆದ್ದಾರಿ ವಿಸ್ತರಣೆ ಮಾಡಬೇಕಂತ ಇದೆ. ಆದರೂ ಕೂಡ ಕಾನೂನನ್ನು ಧಿಕ್ಕರಿಸಿ ಇವತ್ತು ಕೇವಲ ಪಟ್ಟಣ ಪಂಚಾಯಿತಿ ಮಳಿಗೆಗಳು ಕೇವಲ 32 ಅಡಿಗೆ ಮಾತ್ರ ಹೊಡೆದು ಇವತ್ತು ಶೆಟ್ರನ್ನು ಹಾಕಿದ್ದಾರೆ. ನೀವು ನೋಡಿರ್ಬೋದು, ಹಳೆ ಪಟ್ಟಣ ಪಂಚಾಯತ್ ಪಕ್ಕದಲ್ಲಿರ್ತಕ್ಕಂಥ ಮಳಿಗೆಗಳು 69 ಹೊಡಿಬೇಕಾದಂಥ ಮಳಿಗೆಗಳಿಗೆ ಕೇವಲ 32 ಅಡಿಗಳನ್ನು ಮಾತ್ರ ಹೊಡೆದಿದೆ. ಹಲವಾರು ಸಂಘಟನೆಗಳು ಸೇರಿ ನಾವು ಶನಿವಾರ ಏನು ಈ ಅಳತೆ ಮಾಡಿದಾಗ ಕೇವಲ 32 ಅಡಿ ಮಾತ್ರ ಪಟ್ಟಣ ಪಂಚಾಯತ್ ಇದೆ. ಹಾಗಾಗಿ ಇವತ್ತು ನಾವು ಇಡೀ ಎಲ್ಲ ಜಗಳೂರು ತಾಲೂಕಿನ ಎಲ್ಲ ರೈತ ಸಂಘಟನೆಗಳು, ಮಹಿಳಾ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ವಿದ್ಯಾರ್ಥಿ ಪರ ಸಂಘಟನೆಗಳು, ಕಾರ್ಮಿಕ ಪರ ಸಂಘಟನೆಗಳು ಎಲ್ಲರೂ ಕೂಡ ಇವತ್ತು ಹೋರಾಟ ಮಾಡ್ತಿದ್ದೀವಿ. ಯಾಕೆ ಸ್ವಾಮಿ 69 ಅಡಿ ಅಂತ ಹೇಳಿ ಕೇವಲ 32 ಅಡಿ ಪಟ್ಟಣ ಪಂಚಾಯತಿ ಮಳಿಗೆಗಳನ್ನು ನೋಡಿಸಿದ್ರೆ ಯಾರ ಆಸ್ತಿ ಇದು? ಪಟ್ಟಣದ ಸರ್ಕಾರದ ಆಸ್ತಿ ಇದು, ಪಟ್ಟಣ ಪಂಚಾಯತಿ ಕೊಟ್ಟಂತ ಆಸ್ತಿ ಇದು, ಸಾರ್ವಜನಿಕ ಆಸ್ತಿ. 69 ಅಡಿ ಇದ್ರೂ ಕೂಡ ಕೇವಲ 32 ಅಡಿಗೆ ಮಾತ್ರ ಹೊಡೆದಿದ್ದೀರಾ. ಟೇಪ್ ಹಿಡಿದು ಅಳತೆ ಮಾಡಿ ನೋಡಿ. ಯಾಕೆ ನಮಗೆ ಜನಗಳಿಗೆ ಮೋಸ ಮಾಡ್ತಾ ಇದ್ದಾರೆ? ಸರ್ಕಾರಿ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು, ಪಟ್ಟಣ ಪಂಚಾಯತ್ ಅಧಿಕಾರಿಗಳು ಎಲ್ಲರೂ ಮೋಸ ಮಾಡಿ, ದ್ವಂದ್ವ ಮಾಡಿ ಪತ್ರಿಕೆಗಳಲ್ಲಿ ಒಂದು ಪ್ರಕಟಣೆ ಮಾಡೋದು, ಇಲ್ಲಿ ಅಳತೆ ಮಾಡಿ ನೋಡಿದ್ರೆ ಕೇವಲ 32 ಅಡಿ ಮಾತ್ರ ಇದೆ. ತಾವೆಲ್ಲರೂ ಕೂಡ ನಾಗರಿಕರು, ಜಗಳೂರು ತಾಲೂಕು ನಾಗರಿಕರು ಇದನ್ನು ಗಮನಿಸಬೇಕು. ದಯವಿಟ್ಟು ಗಮನದಲ್ಲಿಟ್ಕೊಂಡು ಇಲ್ಲಿ ಆಗಿರ್ತಕ್ಕಂಥ ಅನ್ಯಾಯವನ್ನು ಖಂಡಿಸಲೇಬೇಕು. ಹೋರಾಟ ಸಮಿತಿ ಜೀವಂತವಾಗಿದೆ. ಇಲ್ಲಿ ಹೋರಾಟ ಸಮಿತಿ ಕಳೆದ 30 ವರ್ಷಗಳಿಂದಲೂ ಕೂಡ ಹೋರಾಟ ಮಾಡ್ತಾ ಇದೆ. ಜಗಳೂರು ತಾಲೂಕಿನಲ್ಲಿ ಭದ್ರಾ.